ನಮಸ್ಕಾರ ವೀಕ್ಷಕರೇ. ಸರ್, ಈಗ ಈ ಕಟ್ಟುಗಳ ಬಗ್ಗೆ ಕೆಲವೊಂದಷ್ಟು ಮನೆಗಳಲ್ಲಿ ಅಭಿವೃದ್ಧಿ ಆಗ್ದಂಗೆ, ಇಲ್ಲ ಅವ್ರದ್ದು ಮನೆಗೆ ಸಂಬಂಧಪಟ್ಟಂತೆ ಒಂದು ಮನೆ ದೇವರಾಗ್ಬೋದು, ಇಲ್ಲ ಒಂದು ದೈವ, ಅವ್ರು ಪೂಜೆ ಮಾಡುವಂಥ ಒಂದು ದೈವ ಯಾವಾಗಲೂ ಅವ್ರಿಗೆ ಅನುಕೂಲ ಮಾಡಿಕೊಡ್ತಾ ಇರುತ್ತೆ. ಅವ್ರ ಕಷ್ಟಗಳಿಗೆ ಯಾವುದೋ ಒಂದು ಪರಿಹಾರಗಳು ಕೊಟ್ಟು ಕುಟುಂಬನ ರಕ್ಷಣೆ ಮಾಡ್ಕೊತ ಬೆಳವಣಿಗೆ ಚೆನ್ನಾಗಿ ಇಟ್ಕೊಂಡಿರುತ್ತೆ. ಹೊಟ್ಟೆ ಊರಿಗೋ ಇಲ್ಲ ಅದನ್ನು ನೋಡಿ ಸಹಿಸೋಕ್ಕಾಗದೆ ಕೆಲವ್ರು ಏನು ಮಾಡ್ತಾರೆ, ಇವರು ತುಂಬ ಬೆಳೀತಾ ಇದ್ದಾರೆ, ಅವರು ಬೆಳಿಬಾರ್ದು, ನಮಗಿಂತ ಹೆಚ್ಚಾಗಿ ಹೋಗಬಾರ್ದು ಅಂತ ಕೆಲವು ಕಡೆ ದುಷ್ಟ ಬುದ್ಧಿಯಿಂದ ಅವುಗಳನ್ನ ಕಟ್ ಮಾಡ್ತಾರೆ. ದೈವಗಳಾಗ್ಬೋದು, ಮನೆ ದೇವ್ರನ್ನಾಗ್ಬೋದು, ಇಲ್ಲ ಅವರಲ್ಲಿ ಆಗೋ ಅಭಿವೃದ್ಧಿ ಡೆವಲಪ್ಮೆಂಟ್ನೇ ಕಟ್ ಮಾಡಿ ಕಂಪ್ಲೀಟ್ ಅವರು ಡಲ್ ಆಗಬೇಕು, ಅಭಿವೃದ್ಧಿ ಆಗ್ದಂಗೆ ಆಗಬೇಕು. ಈ ಒಂದು ವಿಚಾರ ಐತೆ. ಸಾಕಷ್ಟು ಕುಟುಂಬಗಳಿಗೆ ಇದು ಎಫೆಕ್ಟ್ ಆಗೈತೆ. ಸಾಕಷ್ಟು ಕೇಸ್ಗಳು ಆ ಥರದ್ದು ನಮ್ಮ ಗಮನಕ್ಕೂ ಫೋನ್ಗಳಿಗೆ ಮಾತಾಡಿ ಈ ಥರ ತೊಂದರೆಗಳಾಗೈತೆ. ತುಂಬ ಚೆನ್ನಾಗಿದ್ದು ಕುಟುಂಬ ಫುಲ್ ಬೀದಿಗೆ ಬಂದುಬಿಟ್ಟಿದ್ದೀವಿ ಹಿಂಗೆ ಹೇಳ್ತಾರೆ. ಇದು ಯಾವುದೋ ಕಟ್ಟುಗಳಲ್ಲಿ ಈ ಥರ ಮಾಡ್ತಾರೆ ಅನ್ನೋ ಒಂದು ವಿಚಾರ ನಮ್ಮ ಗಮನದಲ್ಲಿರೋದು. ಇದನ್ನು ನಾನು ಪ್ರಶ್ನೆ ನಿಮ್ಗೆ ಹಾಕಿದ್ದೀನಿ. ಸೊ ಈ ಒಂದು ಬೆಳವಣಿಗೆನ ಯಾವ ರೀತಿ ಕಟ್ ಮಾಡ್ತಾರೆ, ಕುಂಠಿತ ಮಾಡ್ತಾರೆ?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅರವಿಂದ್ ಸರ್, ವಿಶೇಷವಾಗಿ ಕಟ್ಟುಗಳ ಬಗ್ಗೆ ಹೇಳ್ತಾ ಇದ್ದೀರಾ ನೀವು.
ಹ್ಞೂ ಹ್ಞೂ
ನಮ್ಮ ಒಂದು ಕಚೇರಿಗೆ ಬರುವಂಥವ್ರು ಜಾಸ್ತಿಯಾಗಿ ಕಟ್ಟುಗಳಿಂದ ತೊಂದರೆ ಆಗಿರ್ತಕ್ಕಂಥವರೇ ಬರೋದು.
ಹ್ಞೂ
ಅದರಲ್ಲಿ ನಾನು ನೋಡಿರೋ ಪ್ರಕಾರ, ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ
ಹ್ಞೂ
karmakattu jadekattu ಅಂತಿದೆ.
ಹ್ಞೂ jadekattu.
karmakattu jadekattu
ಈ jadekattu ಅಂದರೆ ಹೊಸ ವರ್ಡು ನಾವು ಕೇಳ್ತಾ ಇರೋದು ಹ್ಞೂ
ಅಲ್ವಾ? karmakattu ಅಂದರೆ ಏನು ಅಂತ ಹೇಳ್ತೀನಿ ಫಸ್ಟ್ ನಾನು.
ಹ್ಞೂ ಹ್ಞೂ
karmakattu ಅಂದರೆ ಬಂಧನ prayoga.
ಹ್ಞೂ
ಅಷ್ಟಾವಿಧ ದುಷ್ಟ ಪ್ರಯೋಗಗಳಲ್ಲಿ ಬಂಧನ prayoga ಅಂತಿದೆ.
ಹ್ಞೂ ಹ್ಞೂ ಹ್ಞೂ
ಬಂಧನ prayoga ಅಂದರೆ ಮನೆ ದೇವ್ರನ್ನ ಬಂಧನ ಮಾಡೋದು, ಮನೇನ ಬಂಧನ ಮಾಡೋದು, ವ್ಯಕ್ತಿನ ಬಂಧನ ಮಾಡೋದು, ಒಂದು ಕೆಲಸನ ಬಂಧನ ಮಾಡೋದು, ದುಡ್ಡನ್ನು ಬಂಧನ ಮಾಡೋದು, ಮಾತನ್ನು ಬಂಧನ ಮಾಡೋದು, ನೋಟನ ಬಂಧನ ಮಾಡೋದು, ಸ್ತ್ರೀನ ಬಂಧನ ಮಾಡೋದು, karmakattu.
ಹ್ಞೂ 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 ಓಕೆ. ಸೊ ಎಲ್ಲ ವಿಚಾರದಲ್ಲಿ ಬಂಧನ. ಹ್ಞೂ
karmakattu ಅಂತ ಓವರಾಲ್ ಆಗಿ ಇದನ್ನು karmakattu, ದುಷ್ಟ prayoga, karmakattu.
ಹ್ಞೂ ಹ್ಞೂ ಓಕೆ.
ಯಾರೂ ಇದನ್ನು ಮಾಡಬಾರ್ದು ಆ್ಯಕ್ಚುಲಿ.
ಹಾಂ.
ನನಗೆ ವಿಚಾರಗಳು ಏನು ಗೊತ್ತಾ, ಜನಗಳಿಗೆ ಸ್ವಲ್ಪ ಗೊತ್ತಿದ್ರೆ ಅದ್ರ ಬಗ್ಗೆ ಸ್ವಲ್ಪ ನಾಲೆಜ್ ತಿಳ್ಕೊಳ್ಳಿ ಅಂತ.
ಹ್ಞೂ ಹ್ಞೂ ಹ್ಞೂ
jadekattu, jadekattu ಅಂದರೆ ಇದು ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ.
ಹ್ಞೂ ಹ್ಞೂ
ಮನೆಗೆ ಬರೋಂಥ ಸೊಸೆಯರು ಲಕ್ಷ್ಮಿಯರ ಥರ ಇಲ್ದೇನೆ ಕಾಳಿಯರ ಥರ ಆಗಿ ಇಡೀ ಆ ಕುಟುಂಬನೇ ನಾಶ ಮಾಡುವಂಥದ್ದು, ತೊಂದರೆ ಕೊಡುವಂಥದ್ದು, ಮಾಟ ಮೋಡಿಗಳನ್ನ ಮಾಡುವಂಥದ್ದು.
ಹ್ಞೂ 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 ಹ್ಞೂ
ಅತ್ತೆ, ಗಂಡ, ಗಂಡನ ಸಂಬಂಧಿಕರು ಎಲ್ಲರನ್ನೂ ಕೂಡ ಅವರ ಹತೋಟಿಯಲ್ಲಿ ತಗೊಂಡು ವಿಲ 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 ಅಂತ ಆಟಾಡಿಸುವಂಥದ್ದು jadekattu.
ಹ್ಞೂ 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 ಓಕೆ.
jadekattu ಆಯಿತಾ?
ಹ್ಞೂ ಹ್ಞೂ ಹ್ಞೂ
ಹೆಣ್ಣುಮಕ್ಳು ಮಾಡೋವಂಥ ಪ್ರಯೋಗ ಇದು.
ಹ್ಞೂ
ಇದು ಜಾಸ್ತಿಯಾಗಿ ಅತ್ತೆಂದಿರು ಮಾಡಲ್ಲ, ಸೊಸೆಂದಿರೇ ಮಾಡೋದು.
ಸೊಸೆಗಳ ಕಡೆಯಿಂದ ಆಗುತ್ತೆ.
ಮನೆ ಹೊರಗಡೆಯಿಂದ ಹೆಣ್ಮಕ್ಳು ಯಾರು ಬರ್ತಾರಲ್ಲ ಅವ್ರು ಮಾಡೋವಂಥ ಕಟ್ಟಿದ್ದು jadekattu.
ಹಾಂ, ಏನಕ್ಕೆ ಇದನ್ನು ಮಾಡ್ಕೋತಾರೆ ಸರ್? ಅಲ್ಲ, ಇದನ್ನು ಮಾಡೋ ಉದ್ದೇಶ?
ಉದ್ದೇಶ ಎಲ್ಲರೂ ಅವ್ರ ಹ್ಯಾಂಡ್ ಅವ್ರಿಗೆ ಬರಲಿ, ನನಗೆಲ್ಲ ಬೇಕು.
ಸೊ ಸೊಸೆ ಆಡಿ ಮನೆ ಆಡಳಿತ ಸೊಸೆ ಕೈಗೆ ಬರಬೇಕು.
ಅಪ್ಪನ ಮನೇಲಿ ಏನು ಎಂಜಾಯ್ ಮಾಡೋಕ್ಕಾಗಲ್ಲ. ಅಪ್ಪ ಹಾಕಿದ ಊಟ, ಹೋಗಿದ ಸ್ಕೂಲು, ಆಯಿತಾ, ಮಾಡಿದ ನಿದ್ದೆ, ಇಷ್ಟೇ ಜೀವನ.
ಹಾಂ. ಹ್ಞೂ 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 ಹ್ಞೂ
ಗಂಡನ ಮನೆಗೆ ಬಂದಮೇಲೆ ಫುಲ್ ಚೇಂಜ್, ಅಪ್ಪಂದೇನು ಕೇಳಲ್ಲ.
ಹ್ಞೂ ನಮ್ಮದೇ ಸ್ವತಂತ್ರ ಬಂತು.
ಅಪ್ಪನ ಮನೆಯದು ಸ್ವತಂತ್ರ ಬಂದುಬಿಡ್ತು. ಇಲ್ಲಿ ಗಂಡನ ಮನೇಲಿ ದಬ್ಬಾಳಿಕೆ ಮಾಡಬೇಕು, ನಾನು ಅಲ್ಲಿ ಏನು ಮಾಡ್ಕೊಂಡಿಲ್ಲ ಅದನ್ನು ಇಲ್ಲಿ ನೋಡಬೇಕು, ಕತ್ತಿ ಹಿಡ್ಕೊಂಡು ಎಲ್ಲರಿಗೂ ರುಂಡ ಕಟ್ ಮಾಡಬೇಕು.
ಹ್ಞೂ ಓಕೆ, ಹಾಗಾಗಿ ಸೊ ಅತ್ತೆ ಒಬ್ಬರು ಶತ್ರು ಥರ ಕಾಣಿಸ್ಬಿಡ್ತಾರೇನೋ.
ಹೌದು, ಬಂದಿದ್ದು ಒಂದು ತಿಂಗಳು, ಹದಿನೈದು ದಿವಸ, ಇಪ್ಪತ್ತು ದಿವಸ, ಅಯ್ಯೋ ಅಮ್ಮ ನೀನೇ ನನ್ನ ದೇವರು, ನೀನೇ ತಾಯಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಅತ್ತೆಗೆ.
ಹ್ಞೂ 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 ಹ್ಞೂ
ದೊಡ್ಡ ಈ ಮನೆ ದೇವಿ ಥರ ಇಟ್ಟಿರ್ತಾರೆ.
ಹೌದು.
ಆಮೇಲೆ ತೆಗೆದು ಕೆಳಗಡೆ ಹಾಕಿ ಕಾಲನ್ನ ತೆಗೆದು ಅತ್ತೆ ಎದೆ ಮೇಲೆ ಇಟ್ಬಿಡ್ತಾರೆ.
ಹ್ಞೂ ಸೊ ಇಂಡೈರೆಕ್ಟಾಗಿ ಈ ಒಂದು ಪ್ರಯೋಗಗಳು ನಡೀತವೆ.
ಆಯಿತಾ? ಇದನ್ನು ಇದ್ರ ಹಿಂದೆ ಏನಿದೆ ಅಂದರೆ ಈ ಜಡೆ ಕಟ್ಟಿದೆ. ಜಡೆ ಕಟ್ಟು ಏನಂದರೆ prayoga, ಒಂದಷ್ಟು ದುಷ್ಟ ಗಿಡಮೂಲಿಕೆಗಳನ್ನ ತಗೊಂಡು, ಆಯಿತಾ, ಈ ಮನುಷ್ಯನ ಕೆಲವು ಅಂಗಾಂಗಗಳ ಒಂದು ಇದನ್ನು ತಗೊಂಡು ಮಾಡುವಂಥ ಒಂದು ದುಷ್ಟ prayoga jadekattu.
ಹ್ಞೂ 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 ಹ್ಞೂ
ಜಡೆಕಟ್ಟನ್ನು ಮಾಡಿ ಒಂದ್ಸಲ ಅವ್ರು ಇಟ್ಕೊಂಡ್ಬಿಟ್ರೆ ಗಂಡನಿಂದ ಫಸ್ಟ್ ಗಂಡನೇ ಇಟ್ಕೊಳ್ಳೋದು, ಯಾಕಂದರೆ ಗಂಡನೇ ಸ್ವಲ್ಪ ಫೇವರ್ ಅಲ್ವಾ, ಗಂಡನ ಇಟ್ಕೊಂಡು ಗಂಡನಿಂದ ಎಲ್ಲರನ್ನೂ ಆಟ ಆಡ್ಸೋದು.
ಹ್ಞೂ ಹಾಂ. ಹ್ಞೂ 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 ಇವ್ರ ಸೂತ್ರಧಾರಿ.
ಈಗ ಮಗ ತೊಂದರೆಲಿದ್ದಾನೆ ಅಂದರೆ ತಾಯಿ ಏನು ಮಾಡ್ತಾಳೆ? ಸರೆಂಡರ್ ಆಗ್ಬಿಡ್ತಾಳೆ.
ಹ್ಞೂ ಮಗನಿಗೆ ಒಳ್ಳೇದಾಗಲಿ ಅಂದ್ಬಿಟ್ಟು ಕೆಲವೊಂದರಲ್ಲಿ ಹ್ಞೂ
ತಾಯಿ ಸರೆಂಡರ್ ಆಯಿತು ಅಂದರೆ ಮಗನ ತಂದೆ ಏನು ಮಾಡ್ತಾನೆ?
ಅವರು ಸಾಫ್ಟ್ ಆಗ್ತಾರೆ.
ತ ಸರೆಂಡರ್ ಆಗ್ಬಿಡ್ತಾನೆ.
ಹ್ಞೂ
ಮಗ ತಾಯಿ ಇಬ್ಬರು, ತಂದೆ ತಾಯಿ ಇಬ್ಬರು ಸಾಫ್ಟ್ ಆಯಿತು ಅಂತ ಹೇಳಿದ್ರೆ ತಂದೆ ತಾಯಿಗೆ ಹುಟ್ಟಿರ್ತಕ್ಕಂಥ ಅಷ್ಟು ಜನ ಮಕ್ಕಳು ಸಾಫ್ಟ್ ಆಗ್ತಾರೆ, ನೆಂಟರಿಷ್ಟರು ಸಾಫ್ಟ್ ಆಗ್ತಾರೆ, ಇಡೀ ಮನೆಯೇ ಇವಳು ಕೈಗೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸ್ಟಾರ್ಟ್ ಮಾಡ್ತಾಳೆ ಇವಳು ಆಟನ.
ಹ್ಞೂ
ಕೂತ್ಕೊಂಡ್ರೆ ಕೂತ್ಕೋಬೇಕು, ನಿಂತ್ಕೊಂಡ್ರೆ ನಿಂತ್ಕೋಬೇಕು.
ಹ್ಞೂ
ಈ ರೇಂಜಲ್ಲಿ ಸರ್ ಎಂತೆಂಥ ಕೇಸ್ಗಳು ಬಂದಿದೆ, ನೀವು ಶಾಕ್ ಆಗ್ತೀರ ನಾವು ಕೇಳಿದ್ರೇ.
ಓಕೆ.
ಆಯಿತಾ?
ಹ್ಞೂ
ಎರಡು ಮೂರು ಮದುವೆ ಮಾಡ್ಕೊಂಡಿರೋದಿದೆ ಹೆಣ್ಮಕ್ಳು. ಈ ಜಡೆ ಕಟ್ಟನ್ನು ಮಾಡಿಸಿ ಅಲ್ಲೊಂದಷ್ಟು ಆಸ್ತಿನ ತೊಗೊಂಡು ಅವನ್ನ ಬಿಕಾರಿ ಮಾಡಿ ಬೀದಿಗೆ ಬಿಟ್ಬಿಟ್ಟು ಬಂದು ಇನ್ನೊಂದು ಕಡೆ ಮದುವೆ ಆಗೋದು,
ಹ್ಞೂ ಓಕೆ ಓಕೆ. ಹಾಂ, ಅಂದರೆ ಒಂದು ಕಡೆ ಮದುವೆ ಆಗಿದ್ದು ಅಲ್ಲಿ ಏನೇ ಸಿಗುತ್ತೋ ಎಲ್ಲ ತೊಗೊಂಡು ಅವ್ರನ್ನ ಬಿಟ್ಬಿಟ್ಟು.
ತೊಗೊಂಡು ದೋಚ್ಕೊಂಡು ಬಂದ್ಬಿಡೋದು, ಇನ್ನೊಂದು ಕಡೆ ಬಂದು ಮದುವೆ ಆಗೋದು.
ಹ್ಞೂ ಓಕೆ.
ಜಡೆ ಕಟ್ಟು ಪ್ರಯೋಗ ತುಂಬ ದೊಡ್ಡ ಸಬ್ಜೆಕ್ಟ್ ಇದು, ಆಯಿತಾ?
ಹ್ಞೂ ಹ್ಞೂ
ತುಂಬ ದುಷ್ಟ ಪ್ರಯೋಗ ಇದೆಲ್ಲ.
ಹ್ಞೂ ಹ್ಞೂ
ದುಷ್ಟ ಪ್ರಯೋಗ ಅಂತ ಹೇಳಿದ್ರೆ ಇಡೀ ಮನೆನೇ ಫುಟ್ಬಾಲ್ ಥರ ಮಾಡ್ಕೊಂಬಿಡೋದು.
ಹ್ಞೂ ಹೆಂಗೆ ಬೇಕೋ ಓದಿ ಆ ಥರ.
ಹಾಂ, ಆಯಿತಾ? ಕರ್ಮ karmakattu ಮಾಡಿಸೋರು ಹೊರಗಡೆಯವರು, ಶತ್ರುಗಳು, ಪಾರ್ಟ್ನರ್ಗಳಿರ್ತಾರೆ, ಸಂಬಂಧಿಕರಲ್ಲಿ ಯಾರೋ ಒಬ್ಬ ದುಷ್ಟ ಇರ್ತಾನೆ, ಅಂಥವನ್ನೆಲ್ಲ karmakattu ಮಾಡಿಸ್ತಾನೆ.
ಹ್ಞೂ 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 ಹ್ಞೂ
ಜಡೆ ಕಟ್ಟು ಯಾರು ಮಾಡಿಸೋದು ಅಂದರೆ ಈ ಈ ಸೊಸೈದಿರಲ್ಲ ಇವ್ರು ಮಾಡಿಸೋದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇದರಲ್ಲಿ ಬಹಳ ಥರ ಕಟ್ಟುಗಳಿದೆ.
ಹ್ಞೂ
ದೈವ ಕಟ್ಟು, ಈ ಥರದ ತುಂಬ ಕಟ್ಟು, ಭೂತ ಕಟ್ಟು ಎಲ್ಲ ಸುಮಾರಿದೆ.
ಹ್ಞೂ
ಅದರಲ್ಲಿ ಈ jadekattu ಇದೆಯಲ್ಲ, jadekattu ಭಾರಿ ವಿಶೇಷ.
ಹ್ಞೂ
ಯಾಕಂದರೆ ಇಂಥ ಕೇಸುಗಳು ತುಂಬ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದು ಇದನ್ನು ಒಂದು ಕರೆಕ್ಟ್ ರೀತಿಯಲ್ಲಿ ಇದನ್ನು ನೋಡಿಕೊಂಡಾಗ ಕಷ್ಟ ಆಗ್ತಾ ಇದೆ, ಅಬ್ಸರ್ವ್ ಮಾಡ್ಕೋಬೇಕು ಮನೆಯಲ್ಲಿ ಎಲ್ಲಿಂದ ಸಮಸ್ಯೆ ಆಗ್ತಾ ಇದೆ, ಯಾರ್ಯಾರಿಗೆ ಇವಳು ಏನೇನು ತೊಂದರೆ ಕೊಟ್ಟಿದ್ದಾಳೆ ಅನ್ನೋದು ಕೂತ್ಕೊಂಡು ಒಂದು ಸ್ವಲ್ಪ ಯೋಚನೆ ಮಾಡಿ, ಕರೆಕ್ಟ್ ಇವಳು ಹಿಂಗೆ ಹಿಂಗೆ ಮಾಡಿದಾಳೆ, ಯಾವ್ಯಾವ ಟೈಮಲ್ಲಿ ಏನೇನು ಮಾಡಿದಾಳೆ ತಿಳ್ಕೊಂಡು ಅಲ್ಲೇ ನಿಯರೆಸ್ಟ್ ಇರೋಂಥವ್ರು ಯಾರ ಹತ್ರ ಆದರೂ ಹೋಗಿ, ಒಳ್ಳೆಯವ್ರ ಹತ್ರ ಹೋಗಿ, ಸ್ವಾಮಿ ಹಿಂಗಾಗಿದೆ ನಮ್ಮ ಮನೆಯಲ್ಲಿ ಇದನ್ನ ನೋಡಿ ಅಂದಾಗ ಅವ್ರು ಕರೆಕ್ಟಾಗಿರೋರು ಇದ್ದರೆ ವೈದ್ಯರು ಕರೆಕ್ಟಾಗಿ ಪ್ರಶ್ನೆನೋ ಇಲ್ಲ ದೇವಿನೋ ಕರೆಸಿ ಕೇಳಿಬಿಟ್ಟು ಎಲ್ಲ ಮಾಡಿ, ಆಯಿತಾ.
ಹ್ಞೂ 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 ಹ್ಞೂ
ಫೇ ನಾನು ನಾನು ನೋಡಿ ಫೇಸ್ ರೀಡಿಂಗಲ್ಲೇ ಹೇಳ್ಬಿಡ್ತೀನಿ ಎಲ್ಲ ಅವ್ರದ್ದು ಅಲ್ವಾ.
ಗೊತ್ತಾಗುತ್ತೆ. ಹ್ಞೂ ಹ್ಞೂ
ಸೊ ಆ ಥರ ನೋಡಿ ಅದಕ್ಕೆ ಕರೆಕ್ಟಾಗಿರ್ತಕ್ಕಂಥ prayoga ಮಾಡೋವಂಥದ್ದು, ಆಯಿತಾ.
ಹ್ಞೂ ಹ್ಞೂ ಹ್ಞೂ
ಇವರು complete ninety nine point nine percent ಇವ್ರಿಗೆ ಮೋಸ ಮಾಡಿ ಇವ್ರನ್ನೆಲ್ಲ ಸಾಯಿಸಿ ಬೇರೆ ಕಡೆ ಹೋಗ್ತಾರೆ ಅಂದರೆ ಅದನ್ನು ರಿವರ್ಸ್
ಹ್ಞೂ ಹ್ಞೂ ವಾಪಸ್ ಮಾಡ್ಬೋದು.
ವಾಪಸ್ಸು.
ಹ್ಞೂ ಹ್ಞೂ
ಇಲ್ಲ ಅಂತ ಹೇಳಿದ್ರೆ ಅದನ್ನೆಲ್ಲ ತೆಗೆದು ಇನ್ನೊಂದು ಸಲ ಅವಳು ಬಾಲನ ಬಿಚ್ಚಬಾರ್ದು, ಆ ಥರ ರೆಡಿ ಮಾಡೋವಂಥದ್ದು.
ಹ್ಞೂ ಹ್ಞೂ
ಈ ಥರದ ಪ್ರಯೋಗಗಳೆಲ್ಲ ಇದೆ, ಆಯಿತಾ.
ಹ್ಞೂ ಈ jadekattu ಹೇಳಿದ್ರಿ ನೀವು, ಹೌದು ಅಲ್ಲ?
ಇದೆಲ್ಲ ಒಳ್ಳೇದೇ ಅಲ್ವಾ, ಇದೆಲ್ಲ ಕೆಟ್ಟ ಪ್ರಯೋಗನ ಇದು ನಾನು ಹೇಳ್ತಾ ಇರೋದು,
ಈಗ ಈ prayoga ಹೆಂಗೆ ನಡೆಯುತ್ತೆ ಸರ್ ಮನೆಯಲ್ಲಿ?
ಹಾಂ
jadekattu ಅಂತ ನೀವೇನೋ ನೇಮ್ ಕೊಟ್ರಿ, ಅದಕ್ಕೆ ಕರೆದ್ರಿ, ಬಟ್ ಆ prayoga ಮಾಡಬೇಕು ಅಂದರೆ ಯಾವೆಲ್ಲ ಒಂದಷ್ಟು ಕೆಲಸಗಳು ಆಗ್ತವೆ?
ಅಲ್ವಾ? ಹಾಂ ಹಾಂ ತುಂಬ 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 ಈಸಿ ಮಾಡ್ತಾರೆ. ಏನು ಗೊತ್ತಾ, ಮನೆಗೆ ಬಂದಿದ್ದು ಒಂದು ಒಂದೂವರೆ ತಿಂಗಳಲ್ಲಿ ಈ prayoga ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ
ಒಂದು ತಿಂಗಳು ಏನೂ ಆಟ ಆಡಲ್ಲ, ಒಂದೂವರೆ ತಿಂಗಳು, ಎರಡು ತಿಂಗಳು, ಮೂರು ತಿಂಗಳಲ್ಲಿ ಈ ಆಟನ ಆಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಇದು ಕೊಟ್ಬಿಡ್ತಾರೆ. ಈಗ ಈ ಇವರಿಗೆ ಈ ಶೂಟರ್ಗಳಿಗೆ ಸುಪಾರಿ ಕೊಟ್ಬಿಡ್ತಾರಲ್ಲ, ಹಂಗೆ ಈ ಮಾಂತ್ರಿಕರಿಗೆ ಸುಪಾರಿ ಕೊಟ್ಬಿಡ್ತಾರೆ.
ಓಕೆ.
ಇವನು ನನ್ನ ಗಂಡ, ಇವನು ನನ್ನ ಅತ್ತೆ, ಇವನು ನನ್ನ ಮಾವ, ಇವ್ರು ಇಂಥವ್ರು, ಇವರಿಗೆಲ್ಲ ಹಿಂಗೆ ಹಿಂಗೆ ಮಾಡಬೇಕೆಲ್ಲ ಕೊಟ್ಬಿಡ್ತಾರೆ.
ಹ್ಞೂ
ಅವನೇನು ಮಾಡ್ತಾನೆ, ಎಲ್ಲ ಐಟಮ್ ತೊಗೊಂಬರಮ್ಮ, ಇವರೆಲ್ಲ ಒಂದೊಂದೇ ಐಟಮ್ ತೊಗೊಂಡೋಗಿ ತೊಗೊಂಡು ತೊಗೊಂಡೋಗಿ ಕೊಟ್ಬಿಡೋದು, ಕೊರಿಯರ್ ಮಾಡಿಬಿಡೋದು ಅವನಿಗೆ, ಆಯಿತಾ.
ಹ್ಞೂ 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 ಹ್ಞೂ
ಅವನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡು ಒಂದು ಸಲ ಪ್ರಯೋಗಕ್ಕೆ ಕೂತ್ಕೊಳ್ತಾನೆ.
ಹ್ಞೂ ಹ್ಞೂ
ಕೂತ್ಕೊಂಡಾಗ ಒಬ್ಬೊಬ್ರಿಗೂ ಒಂದೊಂದು ವಿಧಾನದಲ್ಲಿ ಮಾಡಿ ಒಂದಷ್ಟು ಪ್ರಸಾದ ಅಂತ ಹೇಳ್ತೀನಿ ನಾನು ಅದನ್ನು.
ಹ್ಞೂ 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 ಹ್ಞೂ
ಅಂದರೆ ಏನೋ ಕೊಡುವಂಥ ಒಂದು ಇದು ಕೊಡ್ತಾನೆ ಇವನ ಕೈಗೆ.
ಓಕೆ.
ಇವಳು ಏನಾದ್ರು ಅದನ್ನು ತೊಗೊಂಬಂದು ಒಂದು ಸಲ ಯಾವುದೋ ಒಂದು ಡಬ್ಬ, ಉಪ್ಪಿನ ಡಬ್ಬನೋ ಮೆಣಸಿನ ಪುಡಿ ಡಬ್ಬನೋ ಯಾವುದೋ ಒಂದ್ರಲ್ಲಿ ಹಾಕಿ ಸ್ವಲ್ಪ ಮನೆಗೆಲ್ಲ prayoga ಮಾಡಿ ಒಂದು ಯಂತ್ರ ಗಿಂತ್ರ ಎಲ್ಲ ಬಚ್ಚಿಟ್ಬಿಟ್ಟು ಎಲ್ಲ ಮಾಡ್ಕೊಂಡ್ಲು ಅಂದರೆ ಅಲ್ಲಿಂದ ಶುರು ಆಗುತ್ತೆ.
ಹ್ಞೂ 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 ಹ್ಞೂ
ಇವಳು ಏನೇನು ಹೇಳ್ತಾಳಲ್ಲ ಅದನ್ನು ಅವ್ನು ಮಾಡ್ತಾನೇ ಹೋಗಬೇಕು, ಹಂಗಾಗ್ಬಿಡುತ್ತೆ ಅವನು.
ಹ್ಞೂ ಸೊ ಎಲ್ಲರೂ ಮನೆಯಲ್ಲಿರೋರು ಇವು ಇವಳ ಮಾತನ್ನ ಕೇಳೋ ಥರ ಆಗಿಬಿಡ್ತಾರೆ.
ಟೋಟಲಿ ವಶೀಕರಣ ಫಸ್ಟು, ಎರಡನೇದಾಗಿ prayoga,
ಹ್ಞೂ ಹ್ಞೂ ಹ್ಞೂ
ಎರಡನ್ನೂ ಮಾಡಿಬಿಟ್ಟು ಇವಳಿಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಳ್ಳೋವಂಥ ವಿಧಾನ ಇದು jadekattu.
ಹ್ಞೂ ಸೊ ಇದ್ರ ಬಗ್ಗೆ ಫಸ್ಟೇ ಒಂದು ಐಡಿಯಾ ಇದ್ದರೆ ಮಾತ್ರ ಈ ಥರ ಮಾಡೋಕ್ಕೆ ಸಾಧ್ಯ. ಐಡಿಯಾ ಇಲ್ಲ ಅಂದರೆ
ತೊಂದರೆ ಆಗ್ತಾ ಇದ್ದಂಗೆ ಬಂದ್ಬಿಡ್ಬೇಕು. ತೊಂದರೆ ಆಗ್ತಾ ಇದ್ದಂಗೆ ಲಾಸ್ಟ್ ಮೂಮೆಂಟಲ್ಲಿ ಬಂದ್ಬಿಟ್ಟು ಎಲ್ಲ ಕಳ್ಕೊಂಡ್ಬಿಟ್ವಿ ಏನೂ ಇಲ್ಲ ಅಂತ ಹತ್ಕೊಂಡ್ರೆ ಯಾರೂ ಏನೂ ಮಾಡೋಕ್ಕಾಗಲ್ಲ.
ಹ್ಞೂ ಬೇಸಿಕ್ ಸಿಂಪ್ಟಮ್ಸ್ ಮನೆಗಳಲ್ಲಿ ಯಾವ ಥರ ವಾತಾವರಣ ಕ್ರಿಯೇಟ್ ಆಗಿಬಿಡುತ್ತೆ ಈ ಒಂದು prayoga ಆಗಿದ್ದರೆ?
ಅದರಲ್ಲಿ ಏನಾಗುತ್ತೆ ಅಂದರೆ ಇಮಿಡಿಯೇಟಾಗಿ ವರ್ತನೆಗಳು ಚೇಂಜ್ ಆಗುತ್ತೆ ಮನುಷ್ಯಂದು. ಇವಾಗ ನಾವು ನೀವು ಚೆನ್ನಾಗಿ ಮಾತಾಡ್ತಾ ಇದ್ದೀವಿ ನಂಗೆ ನಗ್ತಾ, ಫುಲ್ ಒಂಥರ ರಾಂಗ್ ಆಗಿಬಿಡೋದು ಒಂದೇ ಸಲ.
ಹ್ಞೂ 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 ಹ್ಞೂ
ಉದ್ವೇಷನ ಬಂದ್ಬಿಡೋದು ಒಂದು ಸಲ. ಉದ್ವೇಷನ ಅಂದರೆ ಗೊತ್ತಾಯ್ತಾ, ಎಕ್ಸೈಟ್ಮೆಂಟ್ ಬಂದ್ಬಿಡೋದು, ನಾನು ಮಾಡಿದ್ದೆ ಸರಿ ಅನ್ನೋದು.
ಹ್ಞೂ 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 <laughs>
ಇಂಥದ್ದೆಲ್ಲ ಮಾಡ್ತಾ ಹೋದಾಗ ಏನಾಗ್ಬಿಡುತ್ತೆ,
ಹ್ಞೂ
ಆವಾಗ ಅಬ್ಸರ್ವ್ ಮಾಡಿಕೊಂಡು ಹೋಗ್ಬಿಟ್ಟು ತೋರಿಸಿದ್ರೆ ಅಲ್ಲಿ ಗೊತ್ತಾಗತ್ತೆ ಇದು ಸ್ಟಾರ್ಟ್ ಆಗಿದೆ, ಇದು ಆಟ ಸ್ಟಾರ್ಟ್ ಆಗಿದೆ, ಈ ಆಟಕ್ಕೆ ಸರಿಯಾಗಿ ಹೊಡಿಬೇಕು ಅಂತ ಮಾಡ್ಬೋದು.
ಹ್ಞೂ ಹ್ಞೂ
ಎಲ್ಲನೂ ಹೋದ್ಮೇಲೆ ಕೊನೇ ಮೂಮೆಂಟಲ್ಲಿ ಬಂದು ಕಾಪಾಡಿ ಅಂದರೆ ಕಾಪಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಸೊ ಹೋಗಿದ್ದು ಹೋಯ್ತು, ವಾಪಸ್ ಬರಲ್ಲ.
ಹಾಂ, ವಾಪಸ್ ಬರಲ್ಲ, ಹೋಗಿದ್ದು ಹೋಯ್ತು, ಅದನ್ನು ವಾಪಸ್ ತರ್ಸೋಕ್ಕೂ ಆಗಲ್ಲ ನಾವು.
ಹ್ಞೂ ಸೊ ಇರೋದನ್ನೇ ಉಳಿಸ್ಕೊಳ್ಳೋಕ್ಕಷ್ಟೇ ಪರಿಹಾರ.
ಅಷ್ಟೆ ಅಷ್ಟೆ.
ಹ್ಞೂ ಸೊ karmakattu ಸೇಮ್ ಇದೇ ಥರನೇ ಅದು ಕೂಡ.
karmakattu ಲ್ಲಿ ಏನಂತ ಹೇಳಿದ್ರೆ ಬಂಧನ ಮಾಡ್ತಾರೆ ಅಷ್ಟೇ. ಈ ಥರ ಇಷ್ಟೊಂದು ಡೇಂಜರ್ ಮಾಡಲ್ಲ ಅದರಲ್ಲಿ.
jadekattu ತುಂಬ ಡೇಂಜರಾ?
ಎಲ್ಲನೂ ಬಂಧನ ಮಾಡಿಬಿಟ್ಟು ವ್ಯಕ್ತಿನ ಏನೂ ಇಲ್ಲ ಅನ್ನೋ ಥರ ಮಾಡಿಬಿಡ್ತಾರೆ ಅದು.
ಹ್ಞೂ ಹ್ಞೂ ಹ್ಞೂ
ಆಯಿತಾ? karmakattu ನ್ನು ಗೊತ್ತಾಗ್ಬಿಡುತ್ತೆ, ಅದು ಮಾಡ್ತಾ ಮಾಡ್ತಾ ಮಾಡ್ತಾನೆ ಗೊತ್ತಾಗತ್ತೆ ಹಿಂಗೇನೋ ಮಾಡಿದಾರೆ ಶತ್ರುಗಳು ಅಂತ ಹೇಳಿ ಮಾಡಿ ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಇದಿದೆ, ವಿಧಿವಿಧಾನಗಳಿದೆ, ಬೇಗ ಸಿಗುತ್ತೆ.
ಹ್ಞೂ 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 ಹ್ಞೂ
ಈ ಜಡೆ ಕಟ್ಟಿದೆಯಲ್ಲ, ಇದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ತಗೋಬೇಕಾಗತ್ತೆ. ಯಾಕಂದರೆ ವಸ್ತ್ರಲ್ಲಿ ಬನ್ನಿ ಅತ್ತೆ ಹೋಗ್ಬಿಟ್ಟು ಅಲ್ಲಿ ಪಾರ್ಕಿಗೆ ಹೋಗ್ಬೇಡ, ಮೂವಿಗೆ ಹೋಗ್ಬೇಡ, ಯಜಮಾನ್ರಿಗೆ ಏನು ಸ್ವೀಟ್ ಬೇಕ್ರಿ ಅಂತೆಲ್ಲ ಮಾಡೋದು, ಆಮೇಲೆ ಸ್ಟಾರ್ಟ್ ಮಾಡೋದು ಈ ಪ್ರಯೋಗ.
ಹ್ಞೂ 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 ಹ್ಞೂ
ಇದು ಭಾರಿ ಡೇಂಜರ್ ಇದಲ್ವಾ, ಜೊತೆಲೇ ಇದ್ಕೊಂಡು ಕತ್ತಿ ಮಸಿಯೋದು ಅಂಥ ಪ್ರಯೋಗಗಳಿದು.
ಹ್ಞೂ ಹ್ಞೂ
ಸೊ ಇದ್ರ ಬಗ್ಗೆ ಎಚ್ಚರಿಕೆ ಕೊಡುತ್ತೆ ಹೋಗ್ಬೇಕು.
ಸೊ ಎಲ್ಲವೂ ಇರೋದಿಲ್ಲ, ಎಲ್ಲ ಮನೆಗಳಲ್ಲಿ ಈ ಥರ. ಕೆಲವೊಂದು ಹೆಣ್ಮಕ್ಳು ಕೆಲವೊಂದು ಈ ಒಂದು ವಿದ್ಯೆಗಳು ಗೊತ್ತಿದ್ದರೆ, ಇಲ್ಲ ಈ ಒಂದು ಮಾಂತ್ರಿಕ ದಾರಿಗಳಲ್ಲಿ ಯಾರಾದರೂ ಟಚ್ ಇದ್ದು ಮೊದಲಿಂದ, ಸೊ ಅಂಥವ್ರಿಗೆ ಮಾತ್ರ ಈ ಐಡಿಯಾಗಳು ಬರ್ತವೆ.
ಹ್ಞೂ ಮಾಂತ್ರಿಕದಲ್ಲಿ ಇದ್ರೆ ಮಾತ್ರನೇ ಇದಾಗುತ್ತೆ.
ಹಾಂ ಹಾಂ
ಬಂದು ಪಾಪ ಏನೋ ಒಂದು ಕಷ್ಟ ಸುಖ ಏನೋ ಒಂದು ಬೇಕು ನನಗೆ ಅಂತ ಕೇಳ್ಬಿಟ್ಟು ತಿನ್ನೋದ್ರಲ್ಲಿ ಅದೆಲ್ಲ ಏನಿಲ್ಲ.
ಹ್ಞೂ
ಅದೇನು ಪಾಪ ಎಲ್ಲ ಇರುತ್ತೆ, ಒಳ್ಳೆ ಇದಿರುತ್ತೆ.
ಸೊ ಹ್ಞೂ ಯಾರಾದರೂ ಈ ಬ್ಯಾಕ್ಗ್ರೌಂಡ್ ಇದ್ದರೆ,
ನೈಂಟಿ ಪರ್ಸೆಂಟ್ ಒಳ್ಳೆಯವರೇ ಇರ್ತಾರೆ ನಾನು ಹೇಳೋದು. ಎಲ್ಲೋ ಹತ್ತು ಪರ್ಸೆಂಟು ಮನೆಗಳಲ್ಲಿ ಈ ಥರ ಇರ್ತಾರೆ. ಹತ್ತು ಈ ಈ ಹೆಣ್ಮಗಳಿದಲ್ಲ, ಇವರಮ್ಮ ಏನೋ ಒಂದು ಮಾಡ್ತಾ ಇರ್ತಾರೆ ಕಿತಾಪತಿ, ಹಾಂ, ಅದನ್ನು ಇವಳು ನೋಡ್ಕೊಂಡಿರ್ತಾಳೆ ಹುಡುಗಿ.
ಹಾಂ, ಸೊಸೆ ಮನೆ ಕಡೆ ಅವ್ರ ಕಡೆಯಿಂದ ಇದೊಂದು
ನೆಕ್ಸ್ಟ್ ಇವಳು ಹೋಗ್ಬಿಟ್ಟು ಮಾಂತ್ರಿಕರ ಹತ್ರ ಕೇಳ್ತಾಳೆ, ಹಿಂಗೆ ಹಿಂಗೆಲ್ಲ ಮಾಡಬೇಕು ಮಾಡಿ ಅಂತ ಹೇಳ್ಬಿಟ್ಟು.
ಹಾಂ ದಾರಿ ಗೊತ್ತಿರುತ್ತಲ್ಲ, ಅದೇ ದಾರಿನ ಫಾಲೋ ಮಾಡ್ತಾರೆ.
ಹಾಂ, ಮಾಡೋ ಅಂಥದ್ದು.
ಸೊ ಸೊ ವೀಕ್ಷಕರೇ, ಯಾಕಂದರೆ ಇದು santhosh bhat ರು jadekattu karmakattu ಹೇಳಿದ್ರು.
ಹ್ಞೂ.
ಇದು ನಮಗೂ ಕೂಡ ಹೊಸದೇ ವಿಚಾರ, ಈ ಈ ಥರದ್ದೊಂದು ಪ್ರಯೋಗ ಇದೊಂದು ನಡೆಯುತ್ತೆ ಅಂತ. ಬಟ್ ಇದು ಎಲ್ಲ ಇಲ್ಲ ಅಂದರೂ ಕೆಲವೊಂದು ಕಡೆ ಇದೆ. ಯಾಕಂದರೆ ಆ ಥರದ ಕೇಸ್ಗಳನ್ನ ಅವ್ರು ಅಟೆಂಡ್ ಮಾಡಿನೇ ಈ ವಿಚಾರನ ಇದು ಈ ಥರ ಆಗೈತೆ ಅಂತ ತಿಳ್ಕೊಂಡು ಆ ವಿಡಿಯೋಗಳನ್ನ ಅದ್ರ ಬಗ್ಗೆ ಮಾತಾಡಿರ್ತಾರೆ. ಸೊ ಸಾಮಾನ್ಯವಾಗಿ ಈ ಒಂದು ಜಡೆ ಕಟ್ಟಾಗ್ಬೋದು, ಕರ್ಮ ಕಟ್ಟಾಗ್ಬೋದು, ಇದು ಕುಟುಂಬಕ್ಕೆ ತುಂಬ ಡೇಂಜರು. ಇದರಲ್ಲಿ ಏನಾದರೂ ಅನುಭವ ನಿಮಗೆ ಸಣ್ಣ ಪುಟ್ಟ ಕಾಣಿಸ್ತಾ ಇದ್ದಾಗಲೇ ಅದನ್ನು ಸರಿ ಮಾಡ್ಕೊಬೇಕು. ಇಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ಯಾರಾದರೂ ಒಬ್ಬ ಮಾಂತ್ರಿಕರ ಹತ್ರ ಇಲ್ಲ ವೈದ್ಯರ ಹತ್ರ ಹೋಗಿ ಇದು ಏನೋ ನಡೀತಾ ಇದೆ ಮನೆಯಲ್ಲಿ, ನಮ್ಮ ಕಂಟ್ರೋಲ್ ಇಲ್ದಿರ ಏನೋ ನಡೀತಾ ಇದೆ ಅನ್ನೋ ಥರ ಕಾಣಿಸ್ದಾಗಲೇ ಎಚ್ಚರಿಕೆ ತೊಗೊಂಡು ಸರಿ ಮಾಡಿಕೊಂಡ್ರೆ ಎಲ್ಲವೂ ಸರಿ ಹೋಗುತ್ತೆ. ಸೊ ಇಲ್ಲ ಅಂದಾಗ ಸ್ವಲ್ಪ ಡ್ಯಾಮೇಜ್ ಆಗೋದು ಸಾಧ್ಯತೆ ಇದೆ. ಸೊ ಈ ಒಂದು ವಿಚಾರನ ಹಾಗಾಗಿ ನಿಮಗೆ ತಿಳಿಸಿದ್ದೀವಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಸಂತೋಷ್ ಭಟ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.